ಒಂದು ಕ್ಲಾಸ್ಗೆ ಅದೇ ರೀತಿ ಇಲ್ಲಿ ಬರ್ತಾ ಬರ್ತಾ ಸ್ವಲ್ಪ ಕಡಿಮೆ ಆಗ್ಬೋದು, ಖರ್ಚಂತೂ ಆಗುತ್ತೆ. ಅದರಿಂದ ಒಂದು ಬಂದ ಮೇಲೆ, ಯಾವುದೇ ಕಾರ್ಯಕ್ರಮಕ್ಕೆ ಬಂದ ಮೇಲೆ ವಿದ್ಯಾರ್ಥಿಗಳು, ಅಧ್ಯಾಪಕರುಗಳು ಬೇರೆ ಬೇರೆ ರೀತಿಯಲ್ಲಿ ಯೋಚನೆ ಮಾಡೋದನ್ನ ನೀವು ಹಂಚ್ಕೋಬೇಕು ಮತ್ತು ಕಲಿಬೇಕು. ನೀವು ನಿಮ್ಮ ಆಲೋಚನೆಗಳನ್ನು ಹಂಚ್ಕೋಬೇಕು, ಕೊಡುಕೊಳ್ಳೋ ಅಂತ ಇದು ನಡಿಬೇಕು. ಜಾಲತಾಣಗಳು ಸೃಷ್ಟಿಸಿರುವ ತಲ್ಲಣಗಳು ಅಂತೇಳಿ ಒಂಚೂರು ವಾಲ್ಯೂಮ್ ಕಡಿಮೆ ಮಾಡಿದ್ರೆ ಒಳ್ಳೇದು. ನಾನು ನಾನೇ ಜೋರ ಮಾತಾಡ್ತಿದ್ದೀನಿ, ಸೊ ನಿಧಾನಕ್ಕೆ ಮಾತಾಡಕ್ ಬರಲ್ಲ ನನಗೆ, ಅದು ರೂಢಿಯಾಗಿ ಹೋಗ್ಬಿಟ್ಟೈತೆ. ಜಗತ್ತಿಗೆಲ್ಲ ಕೇಳಲಿ ಅಂತೇಳಿ, ಏನಾರ ಮಾಡಿ ಜಗತ್ತಿಗೆಲ್ಲ ಕೇಳಲಿ, ಜಗತ್ತೆಲ್ಲ ಬೇಗ ಬೇಗ ಬದಲಾವಣೆ ಆಗಲಿ ಅಂತೇಳಿ ನಮ್ಗೆ ಆಸೆ. ಅದರಿಂದ ಕೇಳೋರ್ಗೂ ಕಷ್ಟ ಆಗುತ್ತೆ, ಜೋರಾಗಿ ಅರ್ಚಾಟ ಆದ್ರೆ ಕೇಳಕ್ಕಾಗಲ್ಲ. ಅದರಿಂದ ತಮ್ಗೆ ಹೇಳಿದೆ, thank you. ಈ ಜಾಲತಾಣಗಳ ಬಗ್ಗೆ ಒಂದು ಅಮೆರಿಕದ ಸೆನೆಟ್ನ ಸದಸ್ಯರುಗಳ ಒಂದು ಸಮಿತಿ ಹೀಗೆ ಒಂದು ತಿಂಗಳ ಹಿಂದೆ ಈ ವಾಟ್ಸಪ್, ಟ್ವಿಟ್ಟರ್, ಫೇಸ್ಬುಕ್ ಇತ್ಯಾದಿ ಬೇರೆ ಬೇರೆ ಇವುಗಳ ಸಿಇಒಗಳನ್ನ ಕರೆದು ಚೀಮಾರಿ ಮಾಡಿದೆ. ಒಂದು ತಿಂಗಳ ಹಿಂದೆ ಈ ಸಿಇಒಗಳಿಗೆ ಸೆನೆಟ್ನ ವಿದ್ವಾಂಸರುಗಳು, ಅವರು ಬರೀ ಅಲ್ಲಿ ಸೆನೆಟ್ ಸದಸ್ಯರು ಅಂದ್ರೆ ಅದು ಅಪ್ಪರ್ ಹೌಸ್ ಅಮೆರಿಕಾದಲ್ಲಿ. ಆ ಅಪ್ಪರ್ ಹೌಸ್ನ ವಿದ್ವಾಂಸರುಗಳು ಅದ್ರ ಬಗ್ಗೆ ಆಳವಾದ ಅಧ್ಯಯನವನ್ನು ಮಾಡಿರುವಂತಹ, ಟೈಮ್ಸ್ ಪತ್ರಿಕೆಯಲ್ಲಿ ಲೇಖನಗಳನ್ನು ಪ್ರಕಟಿರುವ ಪ್ರಕಟಿಸಿರುವಂತಹ ವಿದ್ವಾಂಸರುಗಳು ಮತ್ತು ಸೆನೆಟ್ ಸದಸ್ಯರು, ಇಲ್ಲಿ ಲೋಕಸಭಾ ರಾಜ್ಯಸಭಾ ಸದಸ್ಯರು ಇರ್ತಾರಲ್ಲ ಆ ತರ ಅವರು ಒಂದು ಕೇಳಿಸ್ಕೊಳ್ಳಿ, ಮಕ್ಕಳು ಕೇಳಿಸ್ಕೋಬೇಕೀಗ, ಮಕ್ಕಳ ಮೇಲೆ ಏನ್ ಪರಿಣಾಮ ಆಗಿದೆ ಅನ್ನೋದನ್ನ ಅವರು ಸಂಶೋಧನೆ ಮಾಡಿ ಟೈಮ್ಸ್ ಮತ್ತು ಅಮೆರಿಕನ್ ಟೈಮ್ಸ್ ಈ ಎರಡೂ ಪತ್ರಿಕೆಗಳ ಒಳಗಡೆನಲ್ಲಿ ಪಬ್ಲಿಷ್ ಆಗಿದೆ. ಏನದು ಅಂದ್ರೆ, ಈ ಜಾಲತಾಣಗಳ ಮೂಲಕ ನಿರಂತರವಾಗಿ ಅದರ ಜೊತೆನಲ್ಲಿ ಒಡನಾಟವನ್ನ ಮಾಡ್ತಾ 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 ಒಂದು ಆರೇಳು ವರ್ಷಗಳ ಅವಧಿಯ ಒಳಗಡೆನಲ್ಲಿ ಮಕ್ಕಳು ಅವರ ಮಾನಸಿಕ ಸ್ಥಿತಿಯ ಸಂಶೋಧನೆಯನ್ನ ಮಾಡಿದ ವರದಿ ಇದು. ಅನೇಕ ತೊಂದರೆಗಳು ಅದರೊಳಗೆ. ನಾನೀಗ ಅದನ್ನು ಓಪನ್ ಆಗಿ ಹೇಳ್ಬಿಟ್ರೆ ಅದು ಸಮಸ್ಯೆ ಆಗುತ್ತೆ. ನಾನೀಗ ಏನಾಗುತ್ತೆ, ಏನ್ ಪರಿಣಾಮಗಳು ಅಂತ ಹೇಳಿದ್ರೆ ಆ ಕಡೆ ಯೋಚನೆ ಶುರುವಾಗುತ್ತೆ. ಅತ್ಯಂತ ಅಪಾಯಕಾರಿಯಾಗಿರುವ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮಕ್ಕಳ ಮನಸ್ಸಿನ ಮೇಲೆ, ಮಕ್ಕಳ ಕಿವಿಗಳ ಮೇಲೆ, ಮಕ್ಕಳ ಕಣ್ಣುಗಳ ಮೇಲೆ, ಮಕ್ಕಳ ಮನಸ್ಸಿನ ಮೇಲೆ. ಮನಸ್ ಆರೋಗ್ಯವಾಗಿ ಇಲ್ದಲೆ ಹೋದ್ರೆ ಮನುಷ್ಯ ಆರೋಗ್ಯವಾಗಿರಲ್ಲ. ಮನುಷ್ಯ ಅನ್ನೋದು ಬಂದಿರೋದೇ ಮನಸ್ಸಿನಿಂದ. ಸ್ಮೃತಿ ಎಲ್ಲರಿಗೂ ಇರ್ತವೆ, ಗಿಡ ಮರ ಪ್ರಾಣಿ ಪಕ್ಷಿಗಳು ಎಲ್ಲರಿಗೂ ಸ್ಮೃತಿ ಇರ್ತವೆ. ಮಾವಿನ ಗಿಡ ಮಾವಿನಕಾಯಿನೇ ಬಿಡ್ತವೆ, ಬೇವಿನ ಗಿಡ ಬೇವಿನಕಾಯಿನೇ ಬಿಡ್ತವೆ, ಯಾಕೆಂದ್ರೆ ಸ್ಮೃತಿ ಇದೆ, ಜೀನ್ ಇದೆ. ಆದ್ರೆ ಮನುಷ್ಯರು ಮಾವಿನಕಾಯಿ ಬಿಡತಕ್ಕೆ ಬೇವಿನಕಾಯಿ ಬಿಡ್ತಾರೆ. ಇವ್ರಿಗೆ ಯಾಕೆ ಬಿಡ್ತಾರೆ ಅಂತಂದ್ರೆ, ಇವ್ರಿಗೆ ಸುಳ್ಳು ಹೇಳುವುದನ್ನ, ಸಂಸ್ಕೃತಿ ಮತ್ತು ನಾಗರಿಕತೆಯ ಪ್ರಯಾಣದೊಳಗಡೆನಲ್ಲಿ ಸುಳ್ಳು ಹೇಳುವುದನ್ನ ನಾವು ಕಲ್ತ್ಕೊಂತೀವಿ ಕಲ್ತ್ಕೊಂಡಿದೀವಿ. ಸುಳ್ಳು ಸೃಷ್ಟಿ ಜಾಲತಾಣಗಳ ಮೂಲಕ ಅತಿ ಹೆಚ್ಚು ಪ್ರಮಾಣದಲ್ಲಿ ಸೃಷ್ಟಿ ಆಗ್ತಾ ಇದೆ, ಸುಳ್ಳುಗಳು ಸೃಷ್ಟಿ ಆಗ್ತಾ ಇದೆ. ಅಷ್ಟೇ ಅಲ್ಲ, ಸುಳ್ಳುಗಳ ಮೂಲಕ ದಾರಿ ತಪ್ಪಿಸುವ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ.
ಸುಳ್ಳೇ ಸತ್ಯ ಅನ್ನುವುದನ್ನ ಪ್ರತಿಪಾದಿಸ್ತಕ್ಕಂಥ ಕೆಲಸವನ್ನ ಜಾಲತಾಣಗಳು ಮಾಡ್ತಾ ಇರೋದ್ರಿಂದ ಯಾವುದು ಸುಳ್ಳು ಯಾವುದು ಸತ್ಯ ಅನ್ನೋದನ್ನ ನಿಷ್ಕರ್ಷೆ ಮಾಡುವಂತಹ ಶಕ್ತಿ ಮಕ್ಕಳಿಗೆ ಕಡಿಮೆ ಆಗ್ತಾ ಇದೆ ಅನ್ನುವುದು ಸಂಶೋಧನೆಯ ಫಲ. ಎಷ್ಟು ಅಪಾಯಕಾರಿ ಅಂತಂದ್ರೆ ಮಕ್ಕಳು ಮೆಷಿನ್ಗಳಾಗ್ತಾ ಇದ್ದಾವೆ, ಯಾರ ಕಡೆನೂ ನೋಡಲ್ಲ. ಅತಿ ಶೀಘ್ರವಾಗಿ ಮೊಬೈಲ್ನ ಒಳಗಡೆ ಇರುವ ಮನುಷ್ಯರನ್ನ ಹುಡುಕಾಟ ಮಾಡೋದಕ್ಕೆ ಶುರು ಮಾಡ್ತಾ ಇದ್ದಾರೆ. ಮೊಬೈಲ್ನ ಒಳಗಡೆ ಇರುವ ಮನುಷ್ಯರನ್ನ ಹುಡುಕಾಡ್ತಾ ಹುಡುಕಾಡ್ತಾ ಚಿಕ್ಕದಾಗ್ತಾ ಇದ್ದಾರೆ. ಬರ್ತಾ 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 ಮನುಷ್ಯರು ಕಾಣದಲೇ ಇರುವಂತಹ ಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಅಲ್ಲಿ ಕ್ರೌರ್ಯ ಮತ್ತೆ ಭಿನ್ನ ಭೇದಗಳು, ಕಪ್ಪು ಬಿಳುಪು, ಬಿಳುಪಿನ ಬಗೆಗೆ ಅತಿ ಹೆಚ್ಚು ಪ್ರಚಾರ ಜಾಸ್ತಿ ಆಗಿದೆ ಅಂತೆ ಜಾಲತಾಣಗಳಲ್ಲಿ. ಬಿಳಿ ಶ್ರೇಷ್ಠ ಅಂತೇಳಿ. ಹಂಗಿಲ್ಲ, ಬಿಳಿ ಶ್ರೇಷ್ಠ ಅಲ್ಲ, ಯಾವುದು ಬಣ್ಣ ಶ್ರೇಷ್ಠ ಅಲ್ಲ, ನಿನ್ನ ಒಳಗಿನ ವ್ಯಕ್ತಿತ್ವ ಬಹಳ ಮುಖ್ಯವಾದ್ದು. ಬಣ್ಣಗಳು ಮುಖ್ಯ ಅಲ್ಲ ಅನ್ನುವಂಥದ್ದನ್ನ ನಮ್ಮ ಸಂಸ್ಕೃತಿ ಹೇಳುತ್ತೆ, ನಮ್ಮ ಜನಪದರು ಹೇಳ್ತಾರೆ. ಬಣ್ಣ ಅಲ್ಲ ಮುಖ್ಯ, ಒಳಗಡೆ ಇರುವ ಆಲೋಚನಾ ಕ್ರಮ, ಮನಸ್. ಮನುಷ್ಯರ ಒಳಗಡೆ ಇರುವ ಮನಸ್ ಕೆಟ್ಟರೆ ಲೋಕದೊಳಗಡೆನಲ್ಲಿ ಎಲ್ಲರೂ ಅಪಾಯದ ಅಂಚಿಗೆ ಹೋಗ್ತಾರೆ ಅನ್ನುವಂತಹ ಕೆಲವು ಎಚ್ಚರಗಳನ್ನ ಕೊಟ್ಟು ಅವ್ರನ್ನ ಚೀಮಾರಿ ಮಾಡಿ ಕಳಿಸಿದ್ದಾರೆ. ಅವರೆಲ್ಲರೂ ಬಹಳ ದೊಡ್ಡ ದೊಡ್ಡ ಕೋಟ್ಯಾಧಿಪತಿಗಳು. ಅವ್ರನ್ನೇನು ಬಿಲಿಯನರ್ಸ್ ಬಿಲಿಯನರ್ಸ್ ಅಂತ ಕರೆಯಕ್ಕಾಗಲ್ಲ, ಇನ್ನೂ ದೊಡ್ಡದು ಯಾವ್ದಾರ ಪದ ಹುಡುಕ್ಬೇಕು. ಅಷ್ಟು ಸಂಪನ್ನು ಸಂಪತ್ತು ಜನರ ಜೇಬಿನಿಂದ ಅವ್ರಿಗೆ ಹೋಗ್ತಾ ಇದೆ. ಹೀಗಾಗಿ ಸಂಪತ್ತಿನ ಅಸಮಾನ ಹಂಚಿಕೆ ಆಗ್ತಾ ಇರುವಂತದ್ದು ಕೂಡ ತುಂಬಾ ಮುಖ್ಯವಾದ ವಿಚಾರ. ಎರಡನೇದು ಓದು. ಆ ಕಡೆಗೆ ಏನ್ ನೋಡ್ತೀರಾ? ಆ ಕಡೆಗೆ ಏನು ಪಾಠ ಮಾಡ್ಬೇಕಾದ್ರೆ ಲೇಟ ಬರ್ತಾರೆ ಹುಡುಗರು, ಯಾಕೆ ಗೊತ್ತಾ? ಯಾಕೆ ಬರ್ತಾರೆ ಹೇಳಿ? ಎಲ್ಲರೂ ನನ್ನೇ ನೋಡ್ತಾರೆ ಅಂತ. ಲೇಟ ಬಂದವ್ರನ್ನ ನೋಡೋದು, ಅವ್ರನ್ನ ಹೋಗಿ ಹಿಂಗೆ ಕಣ್ಣಲ್ಲಿ ಸಂಪೂರ್ಣವಾಗಿ ಹಿಂಗೊಂದು ಹಿಂಗೊಂದು ನಾವು ಕೂತ್ಕೊಂಡಾಗ ಬಿಡಲ್ಲ, ಕುಂಡ್ರಿಸಿ ಅವರಿಗೆ ಗೌರವವನ್ನು ಸಲ್ಲಿಸ್ತಾರೆ. ಈ ಲೇಟ ಬಂದ ಇವ್ರಿಗೆ ನಾನು ಅದು ಅನ್ವಯಿಸ್ತಾ ಇಲ್ಲ. ಇನ್ ಜನರಲ್ ಇದು ಮನುಷ್ಯರ ಗುಣ, ಅದು ಯಾಕೆ ಅಂತ ಗೊತ್ತಿಲ್ಲ. ಗಮನ ಇರಲ್ಲ, ಗಮನ ಇರಲ್ಲ. ಅದಕ್ಕೆ ಕಾರಣ ಬೇರೆ ಬೇರೆ ಇರುತ್ತೆ. ಇರ್ಲಿ ಪರವಾಗಿಲ್ಲ, ಹೊಟ್ಟಸ್ತಿರ್ಬೋದು ಅಥವಾ ಬೇರೆ ಬೇರೆ ಕುಂಡ್ರಿಸಿ ನಿಮ್ಮನ್ನ ಕೆಲಸ ಕೊಡದಲೇ ಇರುವಂತದ್ದು ಕೂಡ ಕಾರಣ ಇರ್ಬೋದು. ಇಂಟ್ರಾಕ್ಷನ್ಸ್ ಇಲ್ದಲೇ ಹೋದ್ರೆ ಸಭೆಗಳು ಹಿಂಗಾಗ್ತವೆ. ಇಂಟ್ರಾಕ್ಷನ್ಸ್ ಇಲ್ದಲೇ ಹೋದ್ರೆ ಸಭೆಗಳು ಹಿಂಗಾಗ್ತವೆ. ಯಾವುದೇ ಹುಲಿಕಲ್ಲು ಆ ತರ ಇಂಟ್ರಾಕ್ಷನ್ಸ್ಗಳಿಗೆ ಅತಿ ಹೆಚ್ಚು ಆದ್ಯತೆ ಕೊಡುವಂತ ಮನುಷ್ಯ. ಸೊ ನಾವೆಲ್ಲರೂ ಅದನ್ನ ಫಾಲೋ ಮಾಡ್ಬೇಕು. ಆ ಕಡೆಯಿಂದ ಹೇಳ್ಕೊಟ್ಟಾಗ್ಲಿ ಪ್ರಶ್ನೆಗಳು ಬರ್ಬೇಕು, ಆ ಕಡೆಯಿಂದ ಹೇಳ್ಕೊಟ್ಟಾಗ್ಲಿ ಆ ಕಡೆಯಿಂದ ಪ್ರಶ್ನೆಗಳು ಬರ್ಬೇಕು. ಅಲ್ಲದ್ರೆ ಅಲ್ಲದ್ರೆ ಏಕಮುಖ ಇದೇ ಆಗಿರೋದು. ಆಶೀರ್ವಚನಗಳನ್ನ ಕೊಡೋದ್ರ ಮೂಲಕ ಪಾಠಗಳಾಗಲ್ಲ. ನಮ್ಮ ಮೇಷ್ಟ್ರುಗಳು ನಮ್ಮ ಪಾಠಗಳು ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ವಿಫಲ ಆಗ್ತಾ ಇದಾವೆ ಸೆವೆಂಟಿ ಫೈವ್ ಪರ್ಸೆಂಟ್. ಯಾಕೆ ಅಂತಂದ್ರೆ ಏಕಮುಖ ಚಲನೆ.
ರಾಯ ಹೇಳಂದ ಭೂಪ ಕೇಳಂದ ಇಲ್ಲ, ಅವರು ದೊಡ್ಡ ಶಕ್ತಿ. Students first, student focus, people first, audience first. ಇದು ಆಲೋಚನೆ ಎಲ್ಲಿ ತನಕ ಬರಲ್ಲ, ನಮ್ಮ ಸಭೆಗಳಿಗೆ ಯಾವ ಅರ್ಥನೂ ಇರಲ್ಲ. ಇಲ್ಲಿ ಒಂದು ಮುನ್ನೂರು ಜನ ಇದೀವಿ ಅಂದ್ರೆ ಮುನ್ನೂರು ಗಂಟೆಗಳು, ಒಂದು ಗಂಟೆಯಲ್ಲಿ ಮುನ್ನೂರು ಗಂಟೆಗಳನ್ನು ಸೃಷ್ಟಿ ಮಾಡಬೇಕು. ಆಗ ಸಭೆಗೆ ಯಶಸ್ಸು ಬರುತ್ತೆ. ಸಭೆ ಎಷ್ಟು ನಾವು ನಮ್ಮ ಶ್ರಮವನ್ನ ಖರ್ಚು ಮಾಡಿ ಇಲ್ಲಿ ಬಂದಿದ್ದೀವಿ, ಅದು ಸಾರ್ಥಕ ಆಗುತ್ತೆ. ಸ್ನೇಹಿತರೆ, ಇನ್ನು ಮುಂದಕ್ಕೆ ನಾನು ನಿಮ್ಮ ಗಮನವನ್ನ ಸೆಳೆಯೋದಕ್ಕೆ ಇಷ್ಟಪಡೋದೇನು ಅಂತಂದ್ರೆ, ಈ ಮಾಧ್ಯಮಗಳು ಅನುಭೋಗಿ ಆಲೋಚನೆಯನ್ನು, ಅನುಭೋಗ, ಅತಿಯಾದ ಅನುಭೋಗ, ಕನ್ಸ್ಯೂಮರಿಸಮ್ ಅನ್ನ ಬೆಳೆಸ್ತಾ ಇದ್ದಾವೆ, ತಾರತಮ್ಯಗಳನ್ನ ಬೆಳೆಸ್ತಾ ಇದ್ದಾವೆ. ಮತ್ತೆ ಇದರಲ್ಲಿ ಲಾಭಗಳಿಲ್ಲ ಅಂತ ನಾನು ಹೇಳಲ್ಲ. ಇದರಲ್ಲಿ ಲಾಭಗಳು ಎಲ್ಲದರೊಳಗಡೆ ಹೆಂಗೆ ಲಾಭಗಳು ಇರ್ತವೆ, ಇರಲ್ಲ, ಅದು ಬೇರೆ ವಿಚಾರ. ಆದ್ರೆ ಈ ಮಾಧ್ಯಮಗಳನ್ನ ಇತಿಮಿತಿ ಇಲ್ಲದೆ ಬಳಸ್ತಾ ಇರುವಂತ ಕಾರಣಕ್ಕಾಗಿ ಶಬ್ದ ಮಾಲಿನ್ಯ ಜಾಸ್ತಿ ಆಗ್ತಾ ಇದೆ. ಇಂಡಿವಿಜುವಲ್ ಆಗಿ ಶಬ್ದ ಮಾಲಿನ್ಯ ಎಷ್ಟು ಬಿಡೋಣ ಅಂತ ಅನ್ನಂಗಾಗುತ್ತೆ. ಮೊಬೈಲ್ನ ನೋಡ್ತಾ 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 ವಾಟ್ಸಪ್ ಅಲ್ಲಿ ಅದರಲ್ಲಿ ಇದರಲ್ಲಿ ಅದು ಲೋಕ ತಿರುಗ್ತಾ ಇದೆ, ಭೂಮಿ ತಿರುಗ್ತಾ ಇದೆ, ಮಾಹಿತಿ ಸೃಷ್ಟಿ ಆಗ್ತಾ ಇದೆ. ನೀನು ಯಾರು ಅನ್ನೋದೇ ಮರ್ತೋಗುತ್ತೆ. ಇದು ಐಡೆಂಟಿಟಿ, ಇಂಡಿವಿಜುವಲ್ ಐಡೆಂಟಿಟಿಯನ್ನ ಕಳೆಯುತ್ತೆ. ಇಂಡಿವಿಜುವಲ್ ನೀನು ಮನ್ಸು ಮಾಡಿದ್ರೆ ಇಂಡಿವಿಜುವಲ್ ಐಡೆಂಟಿಟಿಯನ್ನ ಅದು ಕೊಡುತ್ತೆ. ನಿನ್ನ ಆಯ್ಕೆಗಳು ಸರಿಯಾಗಿರ್ಬೇಕು. ಆಯ್ಕೆಗಳ ಕೊರತೆ ಉಂಟಾದ್ರೆ, ನಿನಗೆ ಜ್ಞಾನ ಇಲ್ದಲೆ ಹೋದ್ರೆ, ವಿವೇಕ ಇಲ್ದಲೆ ಹೋದ್ರೆ, ಪ್ರಕೃತಿ ನಿನ್ನ ಗುರುವಾಗದೆ ಹೋದ್ರೆ, ಪ್ರಕೃತಿ ನಿನ್ನ ಗುರುವಾದ್ರೆ ಯಾರು ಏನು ಮಾಡೋಕ್ಕಾಗಲ್ಲ, ಯಾರು ನಿನ್ನನ್ನು ಕೆಡಿಸೋದಕ್ಕೆ ಸಾಧ್ಯ ಇಲ್ಲ. ಯಾವ ಆಧುನಿಕತೆ, ಪೋಸ್ಟ್ ಮಾಡರ್ನ್ ಆಲೋಚನಾ ಕ್ರಮ, ಸತ್ಯೋತ್ತರ ಕಾಲ ಅಂತ ಕರೀತಾರೆ ಇದನ್ನ. ಈ ಕಾಲವನ್ನ ಸತ್ಯಕ್ಕೆ ಬೆಲೆ ಇಲ್ಲ, ಸತ್ಯ ಹೇಳಂಗಿಲ್ಲ. ನೀನ್ ಸತ್ಯ ಹೇಳದೆ ಅಂದ್ರೆ ನೀನ್ ಸಂಪೂರ್ಣ ನಾಶ ಆಗ್ತೀಯ ಅನ್ನುವಂತ ಕಾಲಘಟ್ಟದೊಳಗಡೆನಲ್ಲಿದ್ದೀವಿ. ಇದು ಅಪಾಯಕಾರಿ ಬೆಳವಣಿಗೆ, ಇದು ಅಪಾಯಕಾರಿ ಬೆಳವಣಿಗೆ. ಸುಳ್ಳುಗಳನ್ನ ಪ್ರತಿಯೊಬ್ಬರು ಭಾರತೀಯರಂತೂ ವಿತ್ ಸ್ಪೆಷಲ್ ರೆಫರೆನ್ಸ್, ಇದು ಅಧ್ಯಯನಗಳಾಗಿದ್ದಾವೆ. ನಾನು ನನ್ನನ್ನೇ ನಾನು ಬೈಕಣಕ್ಕೆ ಇಷ್ಟಪಡಲ್ಲ, ಆದ್ರೆ ಸಂಶೋಧನೆಗಳು ಹೇಳ್ತವೆ ಭಾರತೀಯರು ಏಷ್ಯಾದ ರಾಷ್ಟ್ರಗಳೊಳಗಡೆ ಸುಳ್ಳೇ ಜಾಸ್ತಿ. ಬಾಯಿ ಬಿಟ್ಟರೆ ನಾಲ್ಕು ಮಾತಾಡಿದ್ರೆ ಮೂರು ಸುಳ್ಳಿರ್ತವೆ. ಈ ಜಾಲತಾಣಗಳ ಮೂಲಕ ಅದರ ಸಂಖ್ಯೆ ಜಾಸ್ತಿ ಆಗಿದೆ ಅನ್ನುವಂಥದ್ದು ಕೂಡ ಸತ್ಯ. ಮಕ್ಕಳು ಇವುಗಳನ್ನ ಹೆಂಗೆ ನಿಭಾಯಿಸೋದು, ಯಾವ ಬಗೆಯಲ್ಲಿ ಇದನ್ನ ನಿಭಾಯಿಸೋದಕ್ಕೆ ಸಾಧ್ಯ? ಅದರೊಳಗಡೆ ಈಗ ಡಿವೈಸಸ್ ಎಲ್ಲ ಅಧ್ಯಯನಕ್ಕೆ ಬೇಕಾಗಿರುವ ಬೇಕಾದಷ್ಟು ನಾಲೆಡ್ಜ್ ಅದರೊಳಗಡೆ ಇದೆ. ಬೇಕಾದಷ್ಟು ಈ ಲೋಕದ ಪಾತಾಳ ಲೋಕ, ಆಕಾಶ ಲೋಕ ಅಥವಾ ಭೂಲೋಕ, ಏನು ಮೂಲೋಕಗಳು ಅದರೊಳಗಡೆ ಅಡಗಿ ಕೂತಿದ್ದಾವೆ. ಏನ್ ಮಾಡೋದು ಈಗ? ಅದನ್ನ ಕೈ ಸಂಪೂರ್ಣವಾಗಿ ಅದು ಸರಿ ಇಲ್ಲ ಅಂತ ಹೇಳಿ ಅದನ್ನ ಬಿಟ್ಬಿಡಕ್ಕಾಗುತ್ತಾ? ಈಗ ಇರುವ ನಮ್ಮ ನಮ್ಮ ಮುಂದಿನ ಮಾರ್ಗಗಳೇನು? ಅದರ ಬಳಕೆ ಯಾವುದಾದ್ರೂ ಅಷ್ಟೇ. ಅದು ಯಾವುದೇ ವಿಜ್ಞಾನ, ಗಾಂಧಿ ಅದನ್ನೇ ಹೇಳಿದರು, ವಿಜ್ಞಾನ ಬೇಕು, ಮನುಷ್ಯರನ್ನ ಗುಲಾಮರನ್ನಾಗಿ ಮಾಡುವ ವಿಜ್ಞಾನ ಅಪಾಯಕಾರಿ. ನಿನ್ನ ಹಿಡಿತದಲ್ಲಿ ನೀನಿರಬೇಕು. ನೀವು ವೇಗ ಓಕೆ, ಎಷ್ಟು ವೇಗ?
ವೇಗ ಓಕೆ, ವೇಗ ಬೇಡ ಅಂತ ಯಾರು ಹೇಳಲ್ಲ. ಎಷ್ಟು ಬೇಕು? ಸಾಯುವಷ್ಟ, ಹೋಗಿ ನೆಗೆದು ಬೀಳೋ ಅಷ್ಟ? ಈ ವೇಗಕ್ಕೆ ತಡೆಯನ್ನ ಒಡ್ಡತಕ್ಕಂಥದ್ದು ಇರುವ ಒಂದೇ ಒಂದು ಮಾರ್ಗ, ಅದು ಶಿಕ್ಷಣ ಕ್ಷೇತ್ರದ ಒಳಗಡೆನಲ್ಲಿ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡ್ತಕ್ಕಂಥದ್ದು. ಶಿಕ್ಷಕರ ಒಳಗಡೆನಲ್ಲಿ ಮತ್ತು ಪೇರೆಂಟ್ಸ್ಗೆ ಸ್ವಲ್ಪ ಓದೋದ್ ಕಲಿಸ್ಬೇಕು. ಧ್ಯಾನದ ಕೊರತೆ ಉಂಟಾಗಿದೆ ಜನಕ್ಕೆ. ಓದೋದ್ ಬರೆಯೋದು ಬರುತ್ತೆ, ಓದಲ್ಲ. ಓದೋದ್ ಬರೆಯೋದು ಬರುತ್ತೆ. ನಾನು ಧಾರವಾಡದಲ್ಲಿ ಕೆಲಸ ಮಾಡುವಂತ ಸಂದರ್ಭದಲ್ಲಿ ಪ್ರೊಫೆಸರ್ಗಳನ್ನ ಕೇಳ್ತಾ ಇದ್ದೆ, ಇತ್ತೀಚಿನ ಆರು ತಿಂಗಳುಗಳಲ್ಲಿ ಓದಿದ ಹೊಸ ಪುಸ್ತಕದ ಹೆಸರು ಹೇಳಿ ಅಂತಂದ್ರೆ ಕಿರಣ್ ಕುಮಾರ್ ಅಂತ ಪ್ರಸ್ತಾಪ ಮಾಡಿದ್ರು. ವಿತ್ ಪ್ರಿಪರೇಷನ್ ಕ್ಲಾಸ್ಗೆ ಹೋಗ್ತಾ ಇದ್ರು. ಎಲ್ಲ ಕಾಲದಲ್ಲೂ ಅಂತರಿಂತರ್ ಇದ್ದೇ ಇರ್ತಾರೆ, ಪರ್ಸೆಂಟೇಜ್ ಇಳೀತಾ ಇದೆ. ಟೇಕ್ ಫಾರ್ ಗ್ರಾಂಟೆಡ್ ಅಂದ್ರೆ ನಾನು ಹೇಳ್ತಾ ಇರೋದು, ಅಧ್ಯಾಪಕರುಗಳು ಮತ್ತು ಪೇರೆಂಟ್ಸ್ಗಳು ಏನು ಟೈಮ್ ಟೆಸ್ಟೆಡ್ ಧ್ಯಾನ ಇದೆ. ಟೈಮ್ ಟೆಸ್ಟೆಡ್ ಧ್ಯಾನ ಯಾವುದು ಅಂತಂದ್ರೆ ಅದು ಅಧ್ಯಯನ, ಅದು ಓದು, ಅದು ವಾಚಿಂಗ್, ನಿನ್ನ ಅತ್ಯುತ್ತಮವಾಗಿರುವಂತಹ ಪ್ರಕೃತಿಯ ಜೊತೆಗಿನ ಅನುಸಂಧಾನವನ್ನ ಮಾಡುವಂತದ್ದು ಇರುವ ಪರಿಹಾರ. ಯಾರು ಕೇಳ್ತಾರೆ? ಯಾರು ಕೇಳ್ತಾರೆ? ಯಾರಿಗೆ ಈಗ ಮೊಬೈಲ್ ತೆಗೆದೆ ಅಂತಂದ್ರೆ ನೀನು ಹಿಡ್ಕೊಂಡ ಈ ಕೋತಿ ಕೈಲಿ ಗುಳಗಂಜಿ ಕೊಟ್ರೆ ಅಂತ ಹೇಳಿ ಒಂದು ಮಾತಿದೆ. ಕೋತಿ ಕೈಲಿ ಗುಳಗಂಜಿ ಕೊಟ್ರೆ ಯಾವ ಸಂದರ್ಭದಲ್ಲೂ ಬಿಡಲ್ಲ. ತಾಳಿ ಕಟ್ಟಬೇಕಾದ್ರೆ ಹಿಂಗ್ ಹಿಡ್ಕೊಂಡು ತಾಳಿ ಕಟ್ಟುವಂತ ಸ್ಥಿತಿ ನಿರ್ಮಾಣ ಆಯ್ತು. ಹಿಂಗ್ ಹಿಡ್ಕೊಂಡಿರ್ತಾರೆ, ಹಿಂಗೆ ಹಿಂಗ್ ಕಟ್, ಇದೇನಿದು ಕತೆ? ಯಾರು ಮುಖ್ಯ? ಯಾರು ಮುಖ್ಯ? ಏನ್ ಮುಖ್ಯ? ಯಾವ್ದು ಮುಖ್ಯ? ಏನ್ ಮುಖ್ಯ? ತಿನ್ನುವ ಆಹಾರ ವಿಷ ಕೂತಿದೆ, ಅದ್ರ ಬಗ್ಗೆ ಚಿಂತನೆ ಇಲ್ಲ. ರೈತರ ಬದುಕು ಬೇರೆ ಬೇರೆ ರೀತಿಯಲ್ಲಿ ಎಲ್ಲರನ್ನೂ ಸಾಕುತ್ತಿರುವ ನಾಯಿ, ನರಿ, ಹೆಗ್ಣ, ಬೆಕ್ಕು, ನಾಯಿ, ಚಿರತೆ, ಆನೆ, ಯಾವ ಪಕ್ಷಿಗಳು ಎಲ್ಲರನ್ನೂ ಸಾಕ್ತಾ ಇರುವ ಮನುಷ್ಯರ ಬಗ್ಗೆ, ಆ ರೈತರ ಬಗ್ಗೆ ಎರಡು ಲಕ್ಷದ ಎಂಬತ್ತೈದು ಸಾವಿರ ಜನ ಆತ್ಮಹತ್ಯೆ ಮಾಡ್ಕೊಂಡವ್ರೆ. ಅದ್ರ ಕಡೆಗೆ ನಮ್ಮ ಧ್ಯಾನ ಇಲ್ಲ, ಜ್ಞಾನ ಇಲ್ಲ. ಹೌದು, ಇಂಪ್ರೂವ್ ಆಗಿದೆ. ಎಪ್ಪತ್ತೈದು ವರ್ಷದ ಅವಧಿ ಒಳಗಡೆ ಇಂಪ್ರೂವ್ ಆಗಿದೆ ಪರಿಸ್ಥಿತಿ, ಇಲ್ಲ ಅಂತ ನಾನು ಹೇಳೋದಿಲ್ಲ. ವೈಜ್ಞಾನಿಕ ಮನೋಭಾವ ಏನು? ವೈಜ್ಞಾನಿಕ ಮನೋಭಾವ ಪ್ರೀತಿ ತತ್ವ, ಪ್ರಕೃತಿ ತತ್ವ, ವೈಜ್ಞಾನಿಕ ಮನೋಭಾವ ವಿಶೇಷವಾದ್ದಲ್ಲ. ಇರುವೆಂಬತ್ತು ಕೋಟಿ ಜೀವಗಳು ಒಟ್ಟಿಗೆ ಬದುಕುವಂತ ಪರಿಕ್ರಮ ವಿಜ್ಞಾನ. ಏನು ಎಲ್ಲೋ ಸಂಶೋಧನೆ, ಬಾಂಬಿನ ಉತ್ಪಾದನೆ ವಿಜ್ಞಾನ ಅಲ್ಲ. Please understand. ಬಾಂಬಿನ ಉತ್ಪಾದನೆ ಅದನ್ನ ನಾನು ಅವೈಜ್ಞಾನಿಕ ಅಂತ ಕರಿತೀನಿ. ಒಬ್ಬರನ್ನ ಒಬ್ರು ಕೊಲ್ಲುವ ಶಸ್ತ್ರಾಸ್ತ್ರಗಳನ್ನ ಉತ್ಪಾದನೆ ಮಾಡೋದು ಬಹಳ ದೊಡ್ಡ ವಿಜ್ಞಾನ, ಬಹಳ ದೊಡ್ಡ ವಿಜ್ಞಾನ ಅಲ್ಲ ಅದು. ಅದು ಅಜ್ಞಾನ, ಆತ್ಮಹತ್ಯಾತ್ಮಕವಾದ ಪ್ರಕ್ರಿಯೆ ಅದು. ಇದನ್ನು ನಾವು ಹೇಳ್ಕೊಡ್ಬೇಕಾದ ಅವಶ್ಯಕತೆ ಇದೆ. ಪರಧರ್ಮ, ಪರ ವಿಚಾರ, ಇವುಗಳ ಬಗ್ಗೆ ಸರಿಯಾದಂತಹ ಪ್ರೀತಿಯನ್ನು ಇಟ್ಕೊಳ್ಳೋದು ವಿಜ್ಞಾನ.
ನಮ್ಮ ಆಹಾರ ಯಾವುದು? ಆಹಾರದ ಬಗೆಗಿನ ಆಲೋಚನೆ ವಿಜ್ಞಾನ. ಅಸಹನೆ ವಿಜ್ಞಾನ, ಅಸಹನೆ ಅಜ್ಞಾನ, ಅತೃಪ್ತಿ ಅಜ್ಞಾನ. ಬೇರೆಯವರ ಧರ್ಮಗಳನ್ನ, ಬೇರೆಯವರ ಜಾತಿಗಳನ್ನ ಹೀನವಾಗಿ ಕಾಣೋದು, ಅಸಹನೆಯಿಂದ ಕಾಣೋದು ಅಜ್ಞಾನ. ಅದನ್ನು ಬಿಡೋದು ವಿಜ್ಞಾನ. ಮಹಿಳೆಯರ ಬಗ್ಗೆ, ಮಕ್ಕಳ ಬಗ್ಗೆ ವಿಶೇಷವಾದ ಆಸಕ್ತಿಯನ್ನು ವಹಿಸೋದು ವಿಜ್ಞಾನ, ವೈಜ್ಞಾನಿಕ ಮನೋಭಾವ. ರಾಜಕಾರಣದ ಹೊರಡಲ್ಲಿ ಪ್ರಾಮಾಣಿಕವಾಗಿ ರಾಜಕಾರಣವನ್ನು ಮಾಡೋದು ವಿಜ್ಞಾನ. ವಿಜ್ಞಾನ ಮಹಾನ್ ತಾಯಿಯ ಪ್ರೀತಿಯ ತತ್ವ, ಪ್ರಕೃತಿ ತತ್ವದ ಹಿನ್ನೆಲೆ ಒಳಗಡೆನಲ್ಲಿ ವಿಜ್ಞಾನವನ್ನ ನಾವು ವ್ಯಾಖ್ಯಾನ ಮಾಡಬೇಕಾಗಿದೆ. ಅದು ಬಿಟ್ಟು ಕೇವಲ ಸೂಕ್ಷ್ಮ ದರ್ಶಕದ ಮೂಲಕ ನೋಡುವ ಪ್ರಕ್ರಿಯೆ, ಅದನ್ನು ವಿಜ್ಞಾನ, ವೈದ್ಯಕೀಯ ವಿಜ್ಞಾನ ಬೆಳೆದಿರೋದೇ ಸೂಕ್ಷ್ಮ ದರ್ಶಕದ ಮೂಲಕ, ಅದನ್ನ ನಾನು ಅಲ್ಲಗಡಿತಾ ಇಲ್ಲ. ಬರೀ ಅದೊಂದೇ ವಿಜ್ಞಾನ, ಆ ಕ್ಷೇತ್ರ ಮಾತ್ರ ವಿಜ್ಞಾನ. ಕಲೆ, ಸಾಹಿತ್ಯ, ಸಂಸ್ಕೃತಿ, ನಡಾವಳಿಗಳು, ಪ್ರೀತಿ ಇವೆಲ್ಲವೂ ವಿಜ್ಞಾನ. ಪ್ರಕೃತಿಗೆ ಹತ್ತಿರವಾಗಿರೋದು ವಿಜ್ಞಾನ ಅಂತೇಳಿ ಹೇಳ್ಕೊಡ್ಬೇಕಾಗಿದೆ. ನಮ್ಮ ಈ ಜಾಲತಾಣಗಳು ಮಾತ್ರ ನಮ್ಮನ್ನ ಹಾಳು ಮಾಡ್ತಾ ಇದ್ದಾವೆ ಅಥವಾ ನಮ್ಮನ್ನ ದಾರಿ ತಪ್ಪಿಸ್ತಾ ಅಂತ ತಿಳಿಬೇಕಾಗಿಲ್ಲ. ಸಿನಿಮಾ ಅದು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮನ್ನ ಆಳ್ತಾ ಇದೆ. ಯಾರು ದೊಡ್ಡವರು ಅಂದ್ರೆ ದೊಡ್ಡ ಸ್ಕ್ರೀನ್ ಅಲ್ಲಿ ಯಾರು ದೊಡ್ಡ ಕಾಣ್ತಾರೋ ಅವ್ರು ದೊಡ್ಡವರು. ಯಾರು ದೊಡ್ಡವರು ಅಂತಂದ್ರೆ ಉದ್ದಿನ ಕಾರು, ಯಾರ್ದು ಉದ್ದಾಗಿರುತ್ತೆ ಕಾರು, ಅಥವಾ ಯಾರು ವೈಭವೋಪೇತವಾದ ಪ್ಯಾಲೇಸ್ ನಲ್ಲಿ ವಾಸ ಮಾಡ್ತಾರೋ ಅವ್ರು ದೊಡ್ಡವರು ಅಲ್ಲ. ಅದು ಅವೈಜ್ಞಾನಿಕ ಚಿಂತನೆ. ಯಾರು ದುಡಿದು ತಿಂತಾ ಇದ್ದಾರೋ, ಯಾರು ತಮ್ಮ ಬದುಕನ್ನ ಸಹನೆಯಿಂದ ಪ್ರೀತಿಯಿಂದ ಬದುಕ್ತಾ ಇದ್ದಾರೋ, ಬೇರೆಯವರು ಬದುಕಕ್ಕೆ ಬಿಡ್ತಾ ಇದ್ದಾರೋ ಅವ್ರು ದೊಡ್ಡವರು. ನಮ್ಮ ಕಾಲೇಜುಗಳಲ್ಲಿ ಹೇಳ್ತಾ ಇದ್ದೆ, ನನಗೆ ಇನ್ನ ಮೋಸ್ಟ್ಲಿ ಮೂರು ನಿಮಿಷ ನಾಲ್ಕು ನಿಮಿಷ ಇರ್ಬೋದು ಅಂದ್ಕೊಂಡಿದ್ದೀನಿ ಅಧ್ಯಕ್ಷ. ಮೂರು ನಿಮಿಷ, thank you. ಯಾರು ದೊಡ್ಡವರು ಅಂತ ಹೇಳಿ ಕಾಲೇಜಲ್ಲಿ ಹೇಳುವಾಗ ಎಲ್ಲರೂ ಯಾರು ಇಷ್ಟ ನಿನಗೆ? ಸುದೀಪು, ಪ್ರದೀಪು, ಡಿ ಬಾಸ್, ಇನ್ಯಾರೋ ಬಾಸ್. ಅಯ್ಯ, ಅವ್ರು ಕಲಾವಿದ್ರು ಕಣೆ, ಅವ್ರು ಅಷ್ಟೇ ಕಲಾವಿದ್ರು, ಎಷ್ಟು ಇರ್ಬೇಕು ಅಷ್ಟೇ ಇರ್ಬೇಕು ಅವರು. ಅವರು ಅಲ್ಲಿ ಸ್ಕ್ರೀನ್ ಅಲ್ಲಿ ದೊಡ್ಡದಾಗಿ ಕಾಣ್ತಾರೆ, ನೀನು ಶೂಟಿಂಗ್ ನೋಡ್ಬಿಟ್ರೆ ಅವ್ರನ್ನ ಹುಳ ಪಾರ್ಟಿ ಅಂತೀಯ. ಅವ್ರ ಬದಲ ಬೇರೆಯವ್ರು ನೆಗಿತಾರೆ, ಅವ್ರು ನೆಗೆಯಲ್ಲ. ಸಾಹಸ ಕಲಾವಿದರು ಇರ್ತಾರೆ, ಹಾಡು ಹೇಳಲ್ಲ ಕಣೆ ಅವರು, ಅವ್ರ ಹಾಡು ಹಿಂದೆ ಹಾಡು ಹೇಳೋರು ಬೇರೆ, ಏ ಡೈಲಾಗ್ ಡೈಲಾಗ್ ಬರೆಯೋರು ಬೇರೆ ಕಣೆ, ಅವರೆಲ್ಲ ನೆಪ ಮಾತ್ರದ ಇವರು ಗೊಂಬೆಗಳ ತರ ಅವರು. ಅವ್ರಿಗೂ ವ್ಯಕ್ತಿತ್ವ ಇದೆ ಕಣೆ, ಅದು ಕಷ್ಟವೇ, ಅದು ಕೆಲಸ, ಅವರು ಮುಖ್ಯ. ಯಾಕೆ ಅವ್ರನ್ನ ದೊಡ್ಡವ್ರನ್ನ ಮಾಡ್ತೀರಿ? ನಿಮ್ಮ ಅಪ್ಪ ಏನಾಗಿ, ನಿಮ್ಮ ಅವ್ವ ಏನಾಗ್ಯವ್ರೆ, ನಿಮ್ಮ ಊರಿನಲ್ಲಿ ಹಾಡುಗಳು ಹೇಳುವ ಜನ ಏನಾಗಿದ್ದಾರೆ, ನಮ್ಮ ರಾಜಕಾರಣಿಗಳು ಏನಾಗಿದ್ದಾರೆ, ಅವ್ರನ್ನ ಮುಖ್ಯ ಅಂತ ಪರಿಗಣಿಸಿ ಸರಿಯಾಗಿರೋರ್ನ. ಭ್ರಷ್ಟರು, ದರೋಡೆಕೋರರು, ಆ ರಾಜಕಾರಣಿಗಳನ್ನೆಲ್ಲ ನಾನು ಹೇಳ್ತಾ ಇರೋದು. ಇವತ್ತಿನ ರಾಜಕಾರಣ ಕೂಡ ಅವೈಜ್ಞಾನಿಕವಾಗಿ ನಡೀತಾ ಇದೆ. ನೋಡ್ತಾ ಇದೀವಿ ನಾವು, ನೋಡ್ತಾ ಇದೀವಿ. ನೋಡೋದಷ್ಟೇ ಅಲ್ಲ ನಮ್ಮ ಕೆಲಸ, ಕ್ರಿಯೆ ಒಳಗಡೆ ಇಳಿಯಬೇಕು.
ಯೂತ್ಸು ರಾಜಕಾರಣ ಮಾಡ್ಬೇಕು. ರಾಜಕಾರಣ ಒಂದು ಹೊಸ ಧರ್ಮ. ರಾಜಕಾರಣ ಅಂದ್ರೆ ಏನೋ ತಿಳ್ಕೊಂಬಿಟ್ಟವ್ರೆ, ರಾಜಕೀಯ ಮಾಡ್ತಾನೆ, ಮೋಸ ಅಲ್ಲ ರಾಜಕಾರಣ. ಪ್ರಜಾಪ್ರಭುತ್ವದ improvisation, improvisation of democracy, that is politics ಅಲ್ವಾ? ಡೆಮೋಕ್ರಸಿ ಸುಮ್ಮನೆ ಬಂದಿದ್ಯಾ? ಬಹಳ ದೊಡ್ಡ ಸಾವಿರಾರು ವರ್ಷಗಳ ಬುದ್ಧನ ಕಾಲದಿಂದ ಹೋರಾಟಗಳು ನಡೆದು ಡೆಮೋಕ್ರಸಿ ಬಂದಿದೆ. ಇವತ್ತಿನ ಡೆಮೋಕ್ರಸಿಯನ್ನ ನಿಜಕ್ಕೂ ಸೀರಿಯಸ್ ಆಗಿ ಯೋಚನೆ ಮಾಡಬೇಕಾಗಿದೆ. ಅಧ್ಯಾಪಕರುಗಳು, ವಿದ್ಯಾರ್ಥಿಗಳು, ಸಾರ್ವಜನಿಕ ಜೀವನದಲ್ಲಿರುವವರು ರಾಜಕಾರಣವನ್ನು ಹೊಸ ವ್ಯಾಖ್ಯಾನದ ಮೂಲಕ ಗಮನಿಸದೆ ಹೋದ್ರೆ ನಮಗೆ ಗತಿ ಇಲ್ಲ. ಅವೈಜ್ಞಾನಿಕ ರಾಜಕಾರಣ ನಡೀತಾ ಇದೆ, ಅವೈಚಾರಿಕ ರಾಜಕಾರಣ ನಡೀತಾ ಇದೆ, ನಿಂಬೆಹಣ್ಣಿನ ರಾಜಕಾರಣ ನಡೀತಾ ಇದೆ, ಪೂಜೆ ಪುರಸ್ಕಾರಗಳ ಯಜ್ಞ ಯಾಗಗಳ ರಾಜಕಾರಣ ನಡೀತಾ ಇದೆ. ಅದಲ್ಲ, ಅವುಗಳನ್ನ ಮೀರಿ ನಾವು ನಮ್ಮ ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಪ್ರಯತ್ನ ಪಡೋಣ. ಜಾಲತಾಣಗಳು ಕೃಷಿಕರಿಗೆ ಮಾರ್ಕೆಟ್ ಅನ್ನು ಒದಗಿಸೋದ್ರಲ್ಲಿ ಸಫಲಕಾರಿಯಾಗಿದ್ದಾವೆ ಅನ್ನೋದನ್ನ ನಾವು ಒಪ್ಪಬೇಕಾಗುತ್ತೆ. ಒಬ್ಬ ವ್ಯಕ್ತಿ ಜಗತ್ತಿನ ಜೊತೆ, ನಿಲ್ಲಿಸ್ತೀನಿ ಇನ್ನೊಂದು ನಿಮಿಷ, ಜಗತ್ತಿನ ಜೊತೆ ನಂಟನ್ನು ಸ್ಥಾಪನೆ ಮಾಡೋದಕ್ಕೆ ನ್ಯೂಜಿಲೆಂಡಿನ ಒಬ್ಬ ರೈತನ ಜೊತೆನಲ್ಲಿ ಮಾತಾಡಕ್ ಸಾಧ್ಯ ಇದೆ, ಸಂವಾದ ಮಾಡೋದಕ್ಕೆ ಸಾಧ್ಯ ಇದೆ. ಟೆಕ್ನಾಲಜಿಯನ್ನ ಅಂದ್ರೆ ಕೃಷಿ ಉಪಕರಣಗಳು ಯಾವ್ಯಾವ ಬಂದವೆ ಯಾರು ಹೇಳ್ತಾರೆ? ಯಾಕೆ ಕೃಷಿ ಇಲಾಖೆಗಳು ಕತ್ತೆ ಕಾಯಕ, ಕೃಷಿ ಇಲಾಖೆ, ಅಗ್ರಿಕಲ್ಚರು, ಹಾರ್ಟಿಕಲ್ಚರು, ಮೀನುಗಾರಿಕೆ, ಒಂದು ಕಲ್ಲ ಎಲ್ಲದಕ್ಕೂ ಇಲಾಖೆಗಳು ಮಾಹಿತಿ ಯಾರು ಕೊಡ್ತಾ ಇದ್ರು? ಈಗ ಇವು ಸುಲಭವಾಗಿ ಮಾಹಿತಿ ಕೊಡ್ತಾ ಇದ್ರು. ಆ ಕೆಲಸನ ಅವ್ರು ಮಾಡ್ಬೇಕಾಗಿತ್ತು ಮನೆ ಬಾಗಿಲಿಗೆ ಬಂದು. ಅಂತ ಕೆಲಸವನ್ನ ಈ ಜಾಲತಾಣಗಳು ಮಾಡ್ತಾ ಇದ್ದಾರೆ. ಗುಂಪುಗಳನ್ನ ಮಾಡಿ ವ್ಯಾಪಾರ ವಹಿವಾಟುಗಳನ್ನ ಸಣ್ಣರು ಪುಂಡ ಪುಟ್ಟವರು ಕೂಡ ಅತಿ ಸುಲಭವಾದ ಜಾಹೀರಾತುಗಳು, ಕಡಿಮೆ ದುಡ್ಡು ಖರ್ಚಾಗಿ ನೀವು ಪ್ರಚಾರವನ್ನು ಮಾಡಿ ಒಂದು ಎಂಟರ್ಪ್ರಿನರ್ಶಿಪ್ ಅನ್ನ ಉಂಟು ಮಾಡೋದಕ್ಕೆ ಅವಕಾಶ ಆಗ್ತಾ ಇದೆ. ಮಕ್ಕಳಿಗೆ ಮೆಟೀರಿಯಲ್ ಇದೆ, ಇದ್ರೊಳಗಡೆ ದೊಡ್ಡ ಮೆಟೀರಿಯಲ್ ಇದೆ. ಆದ್ರೆ ಇದಕ್ಕೆ ಸರಿಯಾದ ನಿಯಂತ್ರಣಗಳಿಲ್ದಲೇ ಹೋದ್ರೆ, ನಿಯಂತ್ರಣಗಳಿಲ್ಲ, ಈಗ ನಿಯಂತ್ರಣಗಳಿಲ್ಲ, ಅದ್ ಯಾಕೆ ಅಂತ ಗೊತ್ತಿಲ್ಲ ನನಗೆ. ಆ ನಿಯಂತ್ರಣಗಳು ಇಲ್ಲದೆ ಹೋದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ ಈಗ ಈಗಾಗಲೇ ಶುರುವಾಗಿದೆ. ಅದನ್ನ ಅನೇಕ ಸಂಶೋಧನೆಗಳು ಹೇಳ್ತಾ ಇದ್ದಾವೆ. ಎಲ್ಲದರ ಬಗ್ಗೆನೂ ಅಷ್ಟೇ, ನಮ್ಮ ಜ್ಞಾನದ ಬಗ್ಗೆನೂ ಬಸವಣ್ಣ ಹೇಳ್ಬಿಟ್ಟ, ಅತಿಯಾದ ಜ್ಞಾನ. ನನ್ನ ನಾನು ಹೆಂಗ್ ಇಂಟರ್ಪ್ರಿಟ್ ಮಾಡ್ತೇನೆ, ಬಗ್ನಡು ಹೆಂಗ್ ಇಂಟರ್ಪ್ರಿಟ್ ಮಾಡ್ತಾನೆ ಗೊತ್ತಿಲ್ಲ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ. ನಿಮ್ಮ ಜ್ಞಾನ ಜಾಸ್ತಿ ಆದಂಗ ಆದಂಗೆ ನಿಮ್ಮ ಜೋಬಳಿಕೆ, ಎಲ್ಲರ ಜೋಬೊಳಗಡೆನಲ್ಲಿ ಬಾಂಬುಗಳು ಬರ್ತವೆ. ಆ ಬಾಂಬುಗಳು ಈಗ ಈ ರೂಪದಲ್ಲಿ ಬಂದಿರ್ಬೋದು ಅಥವಾ ಇನ್ನ ಬೇರೆ ಬೇರೆ ರೂಪಗಳಲ್ಲಿ ಬಂದಿರ್ಬೋದು. ಯೋಚನೆ ಮಾಡಿ, ಅದನ್ನು ನಾವು ಯಾವ ಕಡೆ ನಮ್ಮ ಆಲೋಚನೆಯನ್ನ ದಿಕ್ಕನ್ನ ಮಾಡಬೇಕು. ಶ್ರೀಮಂತಿಕೆಯ ಹೆಚ್ಚಳವನ್ನು ಮಾಡೋದಕ್ಕೆಲ್ಲ ಈಗ ಯೋಚನೆಗಳು ಬರ್ತಾ ಇದ್ದಾವೆ. ಎಕನಾಮಿಕ್ಸ್, ಗ್ಲೋಬಲೈಸೇಷನ್ ನನ್ನ ಪ್ರಕಾರ ವಾಪಸ್ ಬರ್ತಾ ಇದೆ. ಸ್ವಲ್ಪ ಫುಕುವೋಕಾ ತರದ ಆಲೋಚನಾ ಕ್ರಮ, ಫುಕುವೋಕಾ ಅಥವಾ ಗಾಂಧಿ ಆಲೋಚನಾ ಕ್ರಮಗಳು ವಾಪಸ್ ಬರೋಕ್ಕೆ ಶುರುವಾಗಿದ್ದಾವೆ.
ಖಂಡಿತ ಶುರುವಾಗಿದ್ದಾವೆ. ಶ್ರೀಮಂತಿಕೆ ಹೊಸ ಮಾನದಂಡಗಳು ಶುರುವಾಗಿದ್ದಾವೆ, ಅವುಗಳ ಇಂಟರ್ಪ್ರಿಟೇಷನ್ ಶುರುವಾಗಿದೆ. ಒಳ್ಳೆಯ ನೀರು, ಒಳ್ಳೆಯ ಗಾಳಿ, ಒಳ್ಳೆಯ ಆಹಾರ ಯಾರು ಊಟ ಮಾಡ್ತಾರೋ ಅವರು ಶ್ರೀಮಂತರು ಅನ್ನುವ ಕಾಲ, ಆರೋಗ್ಯ ಯಾರಿಗಿದೆ ಅವರು ಶ್ರೀಮಂತರು ಅನ್ನುವ ಕಾಲ ಡೆಫಿನೆಟ್ ಆಗಿ ಬರ್ತಾ ಇದೆ, ವಾಪಸ್ ಬರ್ತಾ ಇದೆ. ಈ ಕಡೆಗೆ ನಮ್ಮ ಶಿಕ್ಷಣದ ವ್ಯವಸ್ಥೆ ಬಹಳ ದೊಡ್ಡ ಪ್ರಮಾಣದಲ್ಲಿ ನಾವು ಕೆಲಸ ಮಾಡಬೇಕು, ನಾವು ಕೆಲಸ ಮಾಡಬೇಕು. ಮೇಷ್ಟ್ರುಗಳಿಗೆ ಬಹಳ ದೊಡ್ಡ ಕೆಲಸ ಇದೆ ಸ್ನೇಹಿತರೆ, ಎಲ್ಲರೂ ಹಂಚ್ರಿ. ಯಾಕೆಂದ್ರೆ ಹೇಳೋದಕ್ಕೆ ಅವಕಾಶ ಇರೋದು ತರಗತಿಗಳ ಒಳಗಡೆ ಅದ್ಭುತವಾದ ಅವಕಾಶ. ಎಂತ ಓದ್ಬೇಕು, ಬರಿಬೇಕು, ಹಾಡು ಹೇಳ್ಕೊಡ್ಬೇಕು, ನಾಟಕ ಮಾಡಿಸ್ಬೇಕು ಕ್ಲಾಸ್ ಒಳಗಡೆದಲ್ಲಿ. ಸುಮ್ಮನೆ ಅಲ್ಲ ಹಿಂಗೋಗಿ ಹಿಂಗೆ ಇನ್ಶರ್ಟ್ ಮಾಡ್ಕೊಂಡ್ಬಿಟ್ಟು ಪೌಡರ್ ಹಾಕೊಂಡು ತಲೆ ಬಾಚ್ಕೊಂಡು ಹೋದ್ರೆ ಮೇಷ್ಟ್ರುಗಳಾಗಲ್ಲ ನಾವು. ಕೈಲಿ ಪುಸ್ತಕಗಳು ಇರ್ಬೇಕು, ದೊಡ್ಡ ದೊಡ್ಡ ಪುಸ್ತಕಗಳು, ಸಣ್ಣ ಸಣ್ಣ ಪುಸ್ತಕಗಳು, ಹಾಡಿನ ಪುಸ್ತಕ, ಇವೆಲ್ಲ ಇರ್ಬೇಕು. ನೀನ್ ನೀನು ಕಲಾವಿದ ಆಗಿರ್ಬೇಕು, ಕಲಾವಿದೆ ಆಗಿರ್ಬೇಕು ನೀನು. ಹಿಂಗ್ ನಡೆದ್ರೆ ಹಿಂಗ್ ನಡೆದ್ರೆ ಎಲ್ಲಿ ಇನ್ಶರ್ಟ್ ಹೋಗ್ಬಿಡುತ್ತು ಅಂತ ಹೇಳಿ ಮಾಡಿದ್ರೆ ಮೇಷ್ಟ್ರುಗಳ ಟೀಚರ್ಸ್ ಆಗಕ್ಕಾಗಲ್ಲ, ಟೀಚರ್ಸ್ ಆಗಕ್ಕಾಗಲ್ಲ. ಅದು ತಪ್ಪು ಕಲ್ಪನೆ, ನಮ್ಮಲ್ಲೆಲ್ಲ ಹಂಗೆ ಆಗಿದೆ. ಅದರಿಂದ ನಮ್ಗೆ ಹೆಚ್ಚಿಗೆ ಕೆಲಸ ಇದೆ, ನಾವು ಮಾಡೋಣ. ನಮಗೆ ಭರವಸೆ ಇಟ್ಕೊಂಡು ರಿಟೈರ್ಡ್ ಆದ್ಮೇಲೂ ರಿಟೈರ್ಡ್ ಆಗಾದ್ಮೇಲೂ ಯಾಕೆ ಮಾಡ್ಬೇಕು ಅಂದ್ರೆ ನಮ್ಮನ್ನ ಸಹಾಯತಕ್ಕ ಸಾಕುತ್ತೆ ಸಮಾಜ. ಏನೋ ತಿಳ್ಕೊಂಬಿಟ್ಟವ್ರೆ, ಇಲ್ಲಿ ರಿಟೈರ್ಡ್ ಆದ್ಮೇಲೆ ಕಂಬಳಿ ಹೊತ್ಕೊಂಡು ಮನಿಕೋಬಹುದು ಅಂತ.
ಇವ್ರು ಬಂದಿರ್ಬೇಕು ನಿಮ್ಮವರು.
ಕಂಬಳಿ ಹೊತ್ಕೊಂಡು ಬೇಡ ಬೇಡ ಇರ್ಲಿ ಚಪ್ಪಾಳೆ.
ಅವ್ರ ಹೆಸರು ಪ್ರಭು. ಪ್ರಭು ಅವರವರು ಏನ್ ಕೆಲಸ ಮಾಡ್ತಾರೆ?
ಓಕೆ, ಅದರಿಂದ ನಾವು ಈ ಕಡೆ ಗಮನ ಹರಿಸೋಣ.
ಕಂಪ್ಯೂಟರ್ ಕಂಪ್ಯೂಟರ್ ಪ್ರಭು.
ಒಂದ್ ಸ್ವಲ್ಪ ಯೋಚನೆ ಮಾಡೋದಕ್ಕೆ ಹಚ್ಚಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ.
ಅದೇ ಟೈಲರಿಂಗ್ ಸುಮಾರು ಒಂದೂವರೆ ಸಾವಿರ ಹೆಣ್ಮಕ್ಳಿಗೆ ಉಚಿತವಾಗಿ ಟ್ರೈನಿಂಗ್ ಕೊಟ್ಟು ಗಾರ್ಮೆಂಟ್ಸ್ಗಳಲ್ಲಿ ಉದ್ಯೋಗ ಸೃಷ್ಟಿ ಟ್ರೈನಿಂಗ್ ಕೊಟ್ಟವ್ರೆ.
ನಾನು ಯೋಚನೆ ಮಾಡಕ್ ಶುರು ಮಾಡ್ತೀನಿ. ಯಾವ ರೀತಿ ಹಾಡುಗಳು ಬರೆದ್ರೆ ಮಕ್ಕಳು ಮಕ್ಕಳಿಗೆ ಹಾಡು ಬರೆಯುವಂಥದ್ದು ನನಗಿದೆ.
ಟ್ರೈನಿಂಗ್ ಕೊಟ್ಟರು. ಟ್ರೈನಿಂಗ್ ಕೊಟ್ಟು ಎಲ್ಲರೂ ಬೆಂಗಳೂರು ಕಡೆ, ಚಾಮರಾಜ ಬೆಂಗಳೂರು ಕಡೆ ಉದ್ಯೋಗ ಸೃಷ್ಟಿ ಮಾಡ್ಕೊಂಡವ್ರು.
ಮಕ್ಕಳ ಮೇಲೆ ನಂಬಿಕೆ ಇದೆ, ರೈತರ ಮೇಲೆ ನನಗೆ ನಂಬಿಕೆ ಇದೆ. ಅವ್ರು ದೊಡ್ಡವರು, ದುಡಿಯುವವರು ಯಾರು ಬಡವರಲ್ಲ.
ಹೆಣ್ಮಕ್ಳು ಸ್ವಾವಲಂಬಿ ಆಗಿ ಬದುಕುತ್ತಾರೆ ಅವರು ಟೈಲರಿಂಗ್ ಟ್ರೈನಿಂಗ್ ಇಂದ.
ಅವ್ರನ್ನ ಯಾರು ಬಡವರು ಅಂತ ಕರಿಬೇಡಿ. ದುಡಿಯುವವರು ಯಾರು ಬಡವರಲ್ಲ. ನಾನು ಯಾವಾಗಲೂ ಇದು ಹೇಳ್ತೀನಿ, ಬಡಿದು ತಿನ್ನುವವರು ಬಡವರು. ಮಲ್ಯ ಬಡವ, ಮಲ್ಯ ಬಡವನೇ ಹೊರತು ಯಾರೋ ಕೂಲಿ ಮಾಡ್ಕೊಂಡು ತಿಂತಾ ಇದಾರೆ ಅಂತ ಹೇಳಿ ಅವ್ರನ್ನ ಬಡವರು ಅಂತ ಕರಿಕೂಡ್ದು. ಆಡಿಕೊಳ್ಳಲು ಬೇಡಿ ಬಡವರ ಬದುಕ, ಆಡಿಕೊಳ್ಳುವಂಥದ್ದು ತಪ್ಪು. ಅವರ ಶ್ರಮಕ್ಕೆ ಬೆಲೆ ಕೊಡಿ. ಆ ನಿಟ್ಟಿನಲ್ಲಿ ನಾವು ಇಲ್ಲಿ ನಡೀತಾ ಇರುವಂತಹ ಪ್ರಶಾಂತ್ ಮತ್ತಿತರ ಗೆಳೆಯರು ಇಲ್ಲಿ ಅವ್ರನ್ನ ನಾವು ನೆನಪಿಸ್ಬೇಕಾಗತ್ತೆ. ಆಗದೇ ಇಲ್ಲ ಅಲ್ಲದ್ರೆ ಮನಸ್ಸೇ ಒಪ್ಪಲ್ಲ. ಆ ನಮ್ಮ ಡಾಕ್ಟರ್ ಶ್ರೀಧರ್ ಅವರು ಹೇಳಿದ್ರು, ಏನ್ ಸರ್ ನಿಮ್ಮನ್ನ ಕರ್ಣ ಅಂತಾರೆ, ನೀವು ಧರ್ಮರಾಯನ್ ತರ ಇದ್ದೀರಾ ಅಂತ ಅನ್ನೋದಕ್ಕೆ, ಏ ಬಿಡಿ ಬಿಡಿ ಅವರು, ಅದು ಒಂದು ಮುಜುಗರದ ಒಂದು ಸ್ಥಿತಿ. ನಾನು ಹೊಗಳೋದಕ್ಕೆ ನನಗೂ ಇಷ್ಟ ಇಲ್ಲ. ಆದ್ರೆ ಒಂದಂತೂ ಸತ್ಯ, ನಮ್ಗೆ ಅಂಥವ್ರು ಬೇಕು, ನಾಯಕತ್ವ ಅಂತರ್ದು ಬರ್ಬೇಕು. ನಾನು ನಿನ್ನೆ ಹೇಳ್ದೆ, ನಾನು ನಿನ್ನೆ ಒಂದು ಮಾತಾಡ್ತಾ ಇದ್ದೆ, ಡಿ ಎಸ್ ಎಸ್ ದಲಿತ ಸಂಘರ್ಷ ಸಮಿತಿದು ಜಿಲ್ಲಾ ಐವತ್ತು ವರ್ಷ ಆಯ್ತಲ್ಲ, ಡಿ ಎಸ್ ಎಸ್ಗೆ ಐವತ್ತು ವರ್ಷ ಆಯ್ತು. ಅವ್ರಿಗೆಲ್ಲ ಹೇಳಿದೆ, ಎಲ್ಲೇ ನಿಮ್ ಕ್ಯಾಂಡಿಡೇಟ್ ತಿಪಟೂರಲ್ಲಿ D S S candidate M L ಎಗೆ ಯಾರ ಕೊಡ್ತೀನಿ ಅಂತ ಅಂದ್ಬಿಟ್ರೆ ಎಲ್ಲೇ ನಿಮ್ದು ಡಿ ಎಸ್ ಎಸ್ ಕ್ಯಾಂಡಿಡೇಟ್, ನಿಮಗೆ ಮಾನ ಮರ್ಯಾದೆ ಇದೆಯಾ? ಇಷ್ಟು ವರ್ಷ ಆದ್ರೂ ನಿಮ್ದು ಒಬ್ರು ಕ್ಯಾಂಡಿಡೇಟ್ ನೀವು ಗುರುತಿಸ್ಕೊಳಕ್ ಸಾಧ್ಯ ಇಲ್ಲ. ಇಡೀ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಜನ ಕ್ಯಾಂಡಿಡೇಟ್ಸ್ ಪಟ್ಟಿ ಮಾಡಿ ಬಿಡ್ರಿ, ಬಿಡುಗಡೆ ಮಾಡ್ರಿ, ಏನ್ ಬಂದಿದೆ ನಿಮ್ಗೆ? ಅಂತವರಲ್ಲಿ ನಮ್ ಕನ್ಸದು, ನಮ್ ಕನ್ಸು ಶ್ರೀಧರ್ ತರದ ನಾಯಕತ್ವಗಳು ಮತ್ತಿತರ ಹೊಸ ಹುಡುಗರು ಬರ್ಬೇಕು. ಮುದುಕರು ಈ ರಾಜಕಾರಣದಲ್ಲಿ ಹಿಂದೆ ನಿಂತು ಸಲಹೆಗಳನ್ನ ಸೂಚನೆಗಳನ್ನ ಕೊಡ್ತಾ ಹೋಗ್ಬೇಕು ಅನ್ನುವಂಥದ್ದು ನಮ್ಮ ರಾಜಕಾರಣ. ನನಗೆ ರಾಜಕಾರಣ ತುಂಬಾ ಪ್ರೀತಿ. ರಾಜಕಾರಣ ಅನ್ನೋದು ಒಂದು ಹೊಸ ಧರ್ಮ ಅಂತ ನಾನು ಹೇಳಿದೆ. ಅದು ಎಲ್ಲರೂ ಎಲ್ಲರೂ ಅವರವರ ಕೊಟ್ಟ ಕೆಲಸನ ಸರಿಯಾಗಿ ಮಾಡೋದು ರಾಜಕಾರಣ. ಸ್ನೇಹಿತರೆ ನಮಸ್ಕಾರ, thank you.